ಸ್ನೇಹಿತರೆ, ಎಲ್ಲರೂ ನೋಡಿ, ಹೈವೇ ರೋಡಲ್ಲಿ ಒಬ್ಬ ವ್ಯಕ್ತಿ ಯಾವ ರೀತಿ ಇದ್ದಾರೆ ನೀವೇ ನೋಡ್ಬೋದು. ಆ ಅಪ್ಪ ಅಮ್ಮ ಫ್ಯಾಮಿಲಿ ಇದ್ರು ಕೂಡ ಇಲ್ಲೇ ಇದ್ದಾರೆ ವ್ಯಕ್ತಿ. ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಪಾಪ ಯಾವ ರೀತಿ ಫ್ಯಾಮಿಲಿ ಇದ್ದಾರೆ, ಏನ್ ಹೇಳಿ, ಹೆಂಡತಿ ಮಕ್ಕಳು ಎಲ್ಲ ಇದ್ದಾರೆ. ಈ ರೀತಿ ಪರಿಸ್ಥಿತಿ. ತಾತ, ಯಾಕೆ ಹಿಂಗೆ, ಯಾಕೆ ಹಿಂಗ್ ತಿರ್ಗಾಡ್ತಾ ಇದೀಯಾ?
ಏನು? ಯಾಕೆ ಇದು?
ಬಾ ಹಂಗೆ ಆ ಕಡೆಗೆ ಹಿಂದಕ್ಕೆ ನಡಿ, ಹಂಗೆ ಬಾ, ಹಂಗೆ ಹೋಗಂ ಬಾ.
ಯಾಕೆ? ಇಂತಕ್ಕೆ ಇಲ್ಲಪ್ಪ, ಕಾಲ ರಕ್ತ ಬಂದ್ಬಿಡ.
ಹಾ ಬಾ, ಕರ್ಕೊಬರ್ತೀನಿ ಬಾ, ಇಬ್ರನ್ನ ಕರ್ಕೊಬರ್ತೀನಿ ಬಾ.
ಆ
ಆ ಕಡೆಗೆ ಹೋಗ ನಡಿ.
ಏನ್ ರಕ್ತ ಬಂದ್ ರಕ್ತ ಬಂದ್ ಬಿಡ, ಬೇಡ ಬೇಡ,
ಏನಾಗದೆ ಏನಾಗದೆ, ನಡಿ ಆ ಕಡೆಗೆ ನಡಿ, ನಡಿ ಬಾ.
ಎಲ್ಲ ಇದಾಗ್ಬಿಟ್ಟದೆ. ಇಲ್ಲೇನಾಗೈತೆ ಬಿಡ್ರಿ. ಯಾವ ಯಪ್ಪ ಯಪ್ಪ, ಕಾಲ ಬಿಡ್ಕೊಂಬಿಟ್ರಿ, ಕಾಲ ಬಿಡ್ಕೊಬೇಕು. ಅಣ್ಣ ಇಲ್ಲ ಅಣ್ಣ ಅಣ್ಣ ಅಣ್ಣ, ನೀ ಬಿಟ್ಬಿಡಿ ಬಿಟ್ಬಿಡು.
ಬಾ
ಆ ಯಪ್ಪ, ಏನೋ ಹಿಂಗೆ ಹೇಳ್ತಾರೆ ನಾಯಿ ಹೇಳ್ದಂಗೆ. ಅಪ್ಪಪ್ಪ,
ಅಷ್ಟೇ. ಹಾ ನಗ ನೋಡು.
ನೋಡಿ, ನಿನ್ ಕತೆ ಹೆಂಗಂದ ಇವಾಗ ನೀನ್ ಮಾಡ್ತಾರಾಯ್ತು.
ಹಾ ನೋಡಿ ಸ್ನೇಹಿತರೆ, ಪಾಪ ರಕ್ಷಣೆ ಮಾಡಿದೀವಿ.
ಹಾ.
ಸ್ನೇಹಿತರೆ, ಹತ್ತಿಸ್ಕೊಂಡಿದೀವಿ ನೋಡಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. AUTO GANGADHAR NELAMANGALA ಅವ್ರಿಗೆ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, AUTO GANGADHAR NELAMANGALA. ತಾತ, ಏನ್ ನಿನ್ನ ಹೆಸರು?
ಎಲ್ಲಿ ಜೀವನ ಮಾಡೋದು? ಮುನಿಯಪ್ಪ.
ಮುನಿಯಪ್ಪ. ಎಲ್ಲಿ ಮನೆ?
ಊರೊಳಗೆ.
ಊರೊಳಗೆ ಎಲ್ಲಿ?
ಕಬ್ಬಾಳಮ್ಮ ದೇವಸ್ಥಾನ ಬಿಟ್ಟು ನಮ್ಮನೇನೆ ಕಣೆ ಫಸ್ಟು.
ಯಾಡಾಳು. ನೋಡಿ ಸ್ನೇಹಿತರೆ, ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.